ಬೆಂಗಳೂರು ಮಹಾನಗರ ಗಣೇಶ ಉತ್ಸವ ಸಮಿತಿ ಹಾಗೂ ರಾಜಾಜಿನಗರ ಹಿಂದೂ ಗಣಪತಿ ಚಾಣಕ್ಯ ಪಡೆ ವತಿಯಿಂದ ಮಾಜಿ ಬಿಬಿಎಂಪಿ ಸದಸ್ಯರು ಹಾಗೂ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಕಿರು ಅರಣ್ಯದ ಸಂಸ್ಥಾಪಕರಾದ ಶ್ರೀ ಎಚ್.ಎಸ್. ಪದ್ಮರಾಜ್ ರವರ ನೇತೃತ್ವದಲ್ಲಿ ಇಂದು ರಾಜಾಜಿನಗರ 7ನೇ ವರ್ಷದ ಗಣೇಶ ಉತ್ಸವವನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಆಗಮಿಸಿದ್ದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಮಾಡಲಾಯಿತು.
7ನೇ ವಾರ್ಷಿಕೋತ್ಸವ.
ಯಾರ ನೇತೃತ್ವದಲ್ಲಿ ಸಹಕಾರ ನೀಡ್ತಾ ಇದ್ದಾರೆ ಸರ್ ಈ ಒಂದು ಕಾರ್ಯಕ್ರಮ?
ಮಾಜಿ ಬಿಬಿಎಂಪಿ ಸದಸ್ಯರಾದ ಎಸ್.ಎಚ್. ಪದ್ಮರಾಜ್ ಅವರ ನೇತೃತ್ವದಲ್ಲಿ ನಡೀತದೆ.
ಸರ್, ಎಷ್ಟು ದಿನ ಕೂರಿಸ್ತಾ ಇದ್ದೀರಾ? ಯಾರೆಲ್ಲ ಗಣ್ಯ ವ್ಯಕ್ತಿಗಳು ಬಂದಿದ್ರು? ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು? ಅದ್ರ ಬಗ್ಗೆ
ಸರ್, ನಾವು 3 ದಿನ ಕುಂಸ್ತಾ ಇದೀವಿ, 5, 6, 7. ನಮ್ ಗಣ್ಯ ವ್ಯಕ್ತಿ ಬಂದು ಪದ್ಮರಾಜ್ ಅವರು, ಆಮೇಲೆ ಪುಟ್ಟಣ್ಣ ಅವರು, ಇಬ್ರೇ ಅಷ್ಟೇ.
ಸರ್, ಮೊದಲನೇ ದಿನ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ರ?
ಮೊದಲನೇ ದಿನ ಆರ್ಕೆಸ್ಟ್ರಾ ಇತ್ತು ಸರ್.
ಈ ಒಂದು ಸಹಕಾರ ನಿಕಟಪೂರ್ವ ಬಿಬಿಎಂಪಿ ಸದಸ್ಯ ಪದ್ಮರಾಜ್ ಅವರು ಏನೆಲ್ಲ ಸೇವಾ ಕಾರ್ಯಕ್ರಮ ಬೆಂಬಲ ಕೊಡ್ತಾರೆ ಸರ್ ತಮಗೆ?
ಅಣ್ಣ, ಕಂಪ್ಲೀಟ್ ಆಗಿ ಈ ಕಾರ್ಯಕ್ರಮಕ್ಕೆ ಬೆಂಬಲ ಇರೋದೇ ಅವ್ರದೇ ಅಣ್ಣ, ಅವರೇ ಅಧ್ಯಕ್ಷರು ಇದಕ್ಕೆ.
ಸರ್, ಕೆಲವೇ ದಿನಗಳಲ್ಲಿ
ನೀವ್ ಯಾರ ಮಾತಾಡೋಪ್ಪ.
ನಮ್ಮ ಪದ್ಮರಾಜ್ ಸರ್ ಅವರೇ ಮೇನ್. ಅವರು ಏನೇ ಒಂದು ಒಂದು ಕಾರ್ಯಕ್ರಮ ಮಾಡಿದ್ರು ನಮ್ಗೆಲ್ಲ ಅವರೇ ಬೆನ್ನೆಲುಬಾಗಿ ನಿಂತ್ಕೊಂಡು ಅವರೇ ನಮ್ಗೆ ಮುನ್ನಡೆಸ್ತಾ ಇರೋದು ಅವರೇನೆ ಸರ್. ಅದ್ ಬಿಟ್ಟು ಮುಂದೆ ಏನಾದ್ರು ಪ್ರಶ್ನೆ ಇದ್ರೆ ಕೇಳಿ ಸರ್.
ಅವ್ರಿಗೆ ಬೆಂಬಲ ಕೊಡ್ತೀರಾ ಅಂತ ಹೇಳ್ತಾ ಇದ್ದೀರಾ?
ಏನ್ ಸರ್? 100% ಸರ್. ಅವ್ರು ಯಾವತ್ತಿದ್ರು ನಾವು ಅವ್ರಿಗೆ ಬೆಂಬಲ. 7ನೇ ತಾರೀಕು ಸರ್, ನಾಳೆ ಮಧ್ಯಾಹ್ನ ಒಂದ್ 12 ಗಂಟೆ 12:30 ಮೇಲ್ಗಡೆ ವಿಜೃಂಭಣೆಯಿಂದ ನಮ್ಮ ಈ ಮಂಜುನಾಥ ನಗರದ ಏನು ಮುಖ್ಯ ಬೀದಿಗಳಿದೆಯೋ ಆ ಮುಖ್ಯ ಬೀದಿಗಳಲ್ಲಿ ರಾಜಾರೋಷವಾಗಿ ಮೆರವಣಿಗೆ ಮಾಡ್ತೀವಿ ಸರ್.
ಕಡೆದಾಗಿ ಪದ್ಮರಾಜ್ ಅವರಿಗೆ, ನೆಚ್ಚಿನ ನಾಯಕರಿಗೆ ಏನ್ ಹೇಳ್ತೀರಾ?
ಸರ್, ಅವ್ರಿಗೆ ಜೈ ಅಂತೀವಿ ಅಷ್ಟೇ ಸರ್. ಅಷ್ಟೇ ಸರ್, thank you.